ಒಳ್ಳೆ ರೀಸ್ಟ್ರಕ್ಚರ್ ಮಾಡ್ಬೇಕಂತಕ್ಕಂಥದ್ದು. ಆಮೇಲೆ ರಾಜ್ಯ ಸರ್ಕಾರಿ ಕಚೇರಿ ಒಳಗೆ ಸಾಕಷ್ಟು ಹುದ್ದೆಗಳು ಖಾಲಿ ಅದಾವು. ಆ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಮತ್ತು ಈ ಶಿಕ್ಷಕರ ಹುದ್ದೆ ಭರ್ತಿ ಮತ್ತು ವರ್ಗಾವಣೆ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಮತ್ತು ಆಡಳಿತ ಸುಧಾರಣಾ ಆಯೋಗದ ಆಯೋಗದೊಳಗೆ ಈ ನೌಕರ ವಿರೋಧಿ ಶಿಫಾರಸುಗಳನ್ನು ಮಾಡಿದ್ದಾರೆ ಅವರು. ಅವುಗಳನ್ನು ಸಾಕಷ್ಟು ಇನ್ನೂ ಪರಾಮರ್ಶಿಸಿ ಇದನ್ನು ಶಿಫಾರಸುಗಳನ್ನು ಪರಾಮರ್ಶಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್. ಅದೇ ರೀತಿ ಬಡ್ತಿ ಮೀಸಲಾತಿ ಕಾಯ್ದೆ ಒಳಗೆ ಈಗ ಅನುಷ್ಠಾನಗೊಂಡು ಬ್ಯಾಕ್ಲಾಗ್ ಹುದ್ದೆಯನ್ನು ಭರ್ತಿ ಮಾಡ್ಬೋದು. ಆಮೇಲೆ ಅನುದಾನಿತ ಶಾಲಾ ಕಾಲೇಜುಗಳ ಕಾರ್ಮಿಕ ಬೋಧಕ ಬೋಧಕರ ಸಿಬ್ಬಂದಿಗೆ ಒ ಪಿ ಎಸ್ ಸೌಲಭ್ಯವನ್ನು ಜಾರಿ ಮಾಡ್ಬೇಕಂತಕ್ಕಂಥದ್ದು. ಆಮೇಲೆ ಪಿಂಚಣಿದಾರರಿಗೆ ಈ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆ ಒಳಗೆ ಜಾರಿ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ ಸರ್. ಮೂಲವಾಗಿ ಈ ಎಲ್ಲ ಸರ್ ಶಿಕ್ಷಕರಿಗೆ ಟಿ ಇ ಟಿ ಪರೀಕ್ಷೆ ಪಾಸಾದ್ರೆ ಮಾತ್ರ ಅವರಿಗೆ ಅವರಿಗೆ ಟಿ ಇ ಟಿ ಪರೀಕ್ಷೆ ಪಾಸಾದ್ರೆ ಮಾತ್ರ ಇದು ಮಾಡ್ಬೇಕಂತ ಸರ್. ಅದನ್ನು ರದ್ದುಪಡಿಸ್ಬೇಕಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತಾರೆ. ರಾಷ್ಟ್ರ ಮಟ್ಟದ ಬರ್ರಿ ಬರ್ರಿ
ಓಕೆ, ಈ ಕಡೆ ನೋಡಿ.
ರೆಡ್ಡಿ. ಹಾಂ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಬಿಜಾಪುರ ಜಿಲ್ಲಾ ಘಟಕದ ಅಧ್ಯಕ್ಷರು. ಇವತ್ತು ನಮ್ಮ ಅಖಿಲ ಭಾರತ ಸರ್ಕಾರಿ ನೌಕರರ ಒಕ್ಕೂಟದ ಒಕ್ಕೂಟದ ಕರೆಯ ಮೇರೆಗೆ ಸ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರು ಮತ್ತು ಕೇಂದ್ರ ಸರ್ಕಾರಿ ನೌಕರಗಳ ಬೇಡಿಕೆಗಳನ್ನು ಈಡೇರಿಸುವ ಫಲಕ್ಕಾಗಿ ರಾಷ್ಟ್ರಾದ್ಯಂತ ಮುಷ್ಕರವನ್ನು ಮುಷ್ಕರ ಮಾಡೋದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ನಮ್ಮದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳು ಏನಂತಂತಂದ್ರೆ, ರಾಜ್ಯ ಸರ್ಕಾರಿ ಕಚೇರಿಗಳಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ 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 ಖಾಲಿ ಹುದ್ದೆಗಳದಾವು. ಆ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಆ ಹುದ್ದೆಗಳನ್ನು ಭರ್ತಿ ಮಾಡ್ಬೇಕಂತ ತಿಳ್ಕೊಂಡು ಈ ಮುಖಾಂತರ ನಮ್ಮ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಶಿಕ್ಷಕರಿಗೆ ಈ ಟಿ ಇ ಟಿ ಪರೀಕ್ಷೆ ಭರ್ತಿ ಸಲುವಾಗಿ ಟಿ ಇ ಟಿ ಪರೀಕ್ಷೆಗೆ ಕಡೆ ಭರ್ತಿ ಕಡ್ಡಾಯ ಅಂತಕ್ಕಂಥ ಮಾಡಿದ್ದಾರೆ. ಆ ಕಡ್ಡಾಯವನ್ನು ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ. ಆ ಸುಪ್ರೀಂ ಕೋರ್ಟ್ ಡಿಸಿಷನನ್ನು ಮಾಡುವ ಸಂಬಂಧ ಇವರು ಮನವಿ ಇದನ್ನು ಪುನರ್ ಪರಿಶೀಲನಾ ಅರ್ಜಿಯನ್ನು ರಾಜ್ಯ ಸರ್ಕಾರದವರು ಮತ್ತು ಕೇಂದ್ರ ಸರ್ಕಾರದವರು ಸಲ್ಲಿಸಬೇಕು ಅಂತಕ್ಕಂಥದ್ದು ಮಾತನ್ನು ನಾವು ಈ ಈ ಮುಖಾಂತರ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ N P S N P S ಇರ್ತಕ್ಕಂಥ ಸರ್ಕಾರಿ ನೌಕರಿಗೆ ಸಾಕಷ್ಟು ತೊಂದರೆ ಆಗುತ್ತದೆ. ಆದ್ದರಿಂದ ಒ ಪಿ ಎಸ್ ಮರಳಿ ಪ್ರಸ್ತಾಪಿಸಬೇಕು ಕೂಡ ಈ ಮೂಲಕ ಒಂದು ವಿನಂತಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಈ ಒಂದು ಬಡ್ತಿ ಮೀಸಲಾತಿ, ಈಗ ಇಲ್ಲಿವರೆಗೂ ಬಡ್ತಿ ಬ- ಬ- ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಬಡ್ತಿ ಮೀಸಲಾತಿ ಮುಖಾಂತರ ಅದು ಈಗೆಲ್ಲ ರೋಸ್ಟರ್ ಮಾಡಿದೆ, ಅದರ ಪ್ರಕಾರ ಮಾಡಬೇಕಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸರ್ಕಾರಿ ನೌಕರರು ಪಿಂಚಣಿ ಆಗಿರ್ತಾರೆ. ಪಿಂಚಣಿ ಆದವ್ರಿಗೂ ಕೂಡ ಒಂದು ಆರೋಗ್ಯ ಸಂಜೀವನಿ ಇದರಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ಮುಖಾಂತರ ಸರ್ಕಾರವು ನಾವು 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 ಸರ್ಕಾರ ಸ- ಸರ್ಕಾರಕ್ಕೆ ನಾನು ಆಗ್ರಹಿಸ್ತಾ ಇದ್ದೀನಿ. ನನ್ನ ಹೆಸರು ಅಶೋಕ್ ಇಳಕಲ್, ಜಿಲ್ಲಾಧ್ಯಕ್ಷರು, ಅಖಿಲ ಕರ್ನಾಟಕ ಸ ಅಖಿಲ ಕರ್ನಾಟಕ ಆ, ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ, ವಿಜಯಪುರ. ಸಾಕು.
Okay sir.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಕೇಂದ್ರ ಸಂಸ್ಥೆ ಕರೆಯ ಮೇರೆಗೆ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಪದಾಧಿಕಾರಿಗಳ ಸಾಂಕೇತಿಕ ಒಂದು ಧರಣಿ ಕಾರ್ಯಕ್ರಮ ಮಾಡಿ ಜಿಲ್ಲಾಧಿಕಾರಿ ಮನವಿ ಪತ್ರ ಕೊಡ್ತಾ ಇದ್ದೇವೆ.
Sir.
ಸುಮಾರು ಏನಪ್ಪ ಅಂತಾರೆ, ಇದು ಮೇನ್ ಡಿಮ್ಯಾಂಡು ಇವು ಇದು P F R D A bill, pension ಪ್ರಾ pension fund regulatory act bill, ಅದನ್ನು ರದ್ದು ಮಾಡಿಸ್ಬೇಕು. ಒ ಪಿ ಎಸ್ ಏನಪ್ಪ ಅಂತ ಪುನಃ ಜಾರಿಗೆ ಆಗಬೇಕು ಅಂತಕ್ಕಂಥ ಮೇನ್ ಡಿಮ್ಯಾಂಡು. ಆಮೇಲೆ ಇನ್ನೊಂದು ಟಿ ಇ ಟಿ ಅಂತ ಮಾಡಿದ್ದಾರೆ ಸರ್ಕಾರ. ಆ ಟಿ ಇ ಟಿ ಟೀಚರ್ಸ್ಗೆ ಏನಪ್ಪ ಅಂತಂದ್ರೆ ಭಾಳ ಕರಾಳ ಶಾಸನ ಆಗಿದೆ. ಸುಮಾರು ಎರಡು ಸಾವಿರ ಹತ್ತರಿಂದ ನೇಮಕವಾದವರಿಗೆ ಕಡ್ಡಾಯ ಮಾಡಿದ್ದಾರೆ. ಅದಕ್ಕೆ ಅದು ಅಕಸ್ಮಾತ್ ಅದು ಪಾಸ್ ಆಗದರೆ ಅದು ಮತ್ತೆ ಇದು ಬ- ಅದು ಇನ್ಕ್ರಿಮೆಂಟ್ ಬಂದು ನೂರೆಂಟು ಕಾಯ್ದೆ ಮಾಡ್ತಾ ಇದ್ದಾರೆ. ಅದು ಟಿ ಇ ಟಿನ ಸಂಪೂರ್ಣ ರದ್ದು ಮಾಡಬೇಕು. ಈ ಟೀಚರ್ಸ್ಗೆ ಭಾಳ ಕರಾಳ ಶಾಸನ ಆಗಿದೆ ಅದು. ಆಮೇಲೆ ಈ ಇರ್ತಕ್ಕಂಥ ಸರ್ಕಾರಿ ಉದ್ಯೋಗ ಸುಮಾರು ಎರಡು ಲಕ್ಷ ಎಪ್ಪತ್ತು ಸಾವಿರ ಸರ್ಕಾರಿ ಉದ್ಯೋಗ ಖಾಲಿ ಇವೆ. ಆ ಪೂರ್ಣ ಬ- ಶೀಘ್ರವಾಗಿ ಭರ್ತಿ ಮಾಡಬೇಕು. ಈ ಖಾಲಿ ಹುದ್ದೆಗಳೇನಪ್ಪ ಇರ್ತಕ್ಕಂಥದ್ದು ಏನಪ್ಪ, ನಾವು ಹಾಲಿ ಇರ್ತಕ್ಕಂಥ ನೌಕರಿ ಮಾಡೋದ್ರಿಂದ ಏ, ನೂರೆಂಟು ಕಾಯಿಲೆಗಳು ಬರ್ತಾಯಿವೆ. ಮತ್ತು heart attack, B P, sugar ಮುಂತಾದ ರೋಗಗಳು ಬರ್ತಾಯಿವೆ. ಅವನ್ನೇನಪ್ಪ ತಡೆಗಟ್ಟಬೇಕಂತ ಸರ್ಕಾರ ಈ ಖಾಲಿ ಇರ್ತಕ್ಕಂಥ ಉದ್ಯೋಗ ಶೀಘ್ರ ಭರ್ತಿ ಮಾಡಬೇಕು. ಅದ್ರ ಜೊತೆಗೆ ಪಿ ಎಫ್ ಆರ್ ಡಿ ಬಿಲ್ಲನ್ನ ರದ್ದು ಮಾಡಬೇಕು. O P S O P S ಪುನಃ ಸ್ಥಾಪನೆ ಮಾಡಬೇಕಂತಕ್ಕಂಥದ್ದು ಪ್ರಮುಖವಾದ ಡಿಮ್ಯಾಂಡ್ಸು. ಈ ಒಂದು ಡಿಮ್ಯಾಂಡ್ಸ್ ಜೊತೆಗೆ ಸಂಜೀವನ ಆರೋಗ್ಯ ಯೋಜನೆ ಏನಪ್ಪ ಅಂತ ಪಿಂಚಣಿದಾರರು ಕೂಡ ಆ, ಸ- ಜಾರಿ ಮಾಡಬೇಕು. ಅದ್ರ ಮುಖಾಂತರ ಪಿಂಚಣಿದಾರರು ಕೂಡ ಏನಪ್ಪ ಅಂತ ನಿವೃತ್ತಿ ನಿವೃತ್ತಿ ಅಂತ ನಿವೃತ್ತಿ ಆಗುವಂಥ ಸಂದರ್ಭದಲ್ಲಿ ನೌಕರಿ ಕಾಯಿಲೆ ಬರದೆ ಈಗ ಜಾಸ್ತಿ ಬರ್ತಾಯಿವೆ. ಆ ನಿವೃತ್ತಿ ಅಂತ ನೌಕರಿಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಈ ಸಂಜೀವನಿ ಯೋಜನೆ ಕೂಡ ನಿವೃತ್ತಿದಾರರು ವಿಸ್ತರಿಸ್ಬೇಕಂತ ಒಂದು ಮನವಿ ಮನವಿ ಮಾಡ್ತೇನೆ. ಈ ಜೊತೆಗೆ ಏನಪ್ಪ ಅಂತಾರೆ, ಈ ಸರ್ಕಾರಿ ನೌಕರಿಗೆ ಏನಪ್ಪ ಅಂತಾರೆ, ಈ- ಈ ಎಲ್ಲ ಸಮಸ್ಯೆಗಳಪ್ಪ ಅಂತ ಈಡೇರಿಸಲಾಗಿ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಏನಪ್ಪ ಅಂತ ಇವತ್ತು ಹೋರಾಟ ಡೆಲ್ಲಿಯಿಂದ ಹಿಡ್ಕೊಂಡು ಕಾಶ್ಮೀರವರೆಗೆ ಎಲ್ಲ ಏನಪ್ಪ ಸರ್ಕಾರ ಮುಖ- ನೌಕರ ಮುಖಂಡರುಗಳು ಇವತ್ತು ಸಾಂಕೇತಿಕ ಮನವಿ ಪತ್ರ ಕೊಡ್ತಾ ಇದ್ವಿ. ಈ ಮನವಿ ಪತ್ರ ಮಾನ್ಯ ಮುಖ್ಯಮಂತ್ರಿ ಪರಿಗಣಿಸಿ O P S O P S ಪುನಃ ಸ್ಥಾಪನೆ ಮಾಡಬೇಕು, ಪಿ ಎಫ್ ಡಿ ರದ್ದುಗೊಳಿಸಬೇಕು. ಈ ಡಿಮ್ಯಾಂಡ್ ಇದು ಮಾಡ್ತೇವೆ. ನನ್ನ ಸುರೇಶ್ ಜಿ ಬಿ ಅಂತೇಳಿ, ರಾಷ್ಟ್ರ ಒಕ್ಕೂಟದ ಏನಪ್ಪ ಅಂತಂದರೆ ಇದು ಸ ಸಲ ಸ- ಸ- ಅಧ್ಯಕ್ಷ.
ಆಮೇಲೆ ಅನುದಾನಿತ ಶಾಲಾ ಕಾಲೇಜುಗಳ ಕಾರ್ಮಿಕ ಬೋಧಕ ಬೋಧಕೇತರ ಸಿಬ್ಬಂದಿಗೆ ಒ ಪಿ ಎಸ್ ಸೌಲಭ್ಯವನ್ನು ಜಾರಿ ಮಾಡಬೇಕಂತಕ್ಕಂಥದ್ದು. ಆಮೇಲೆ ಪಿಂಚಣಿದಾರರಿಗೆ ಆ, ಈ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆ ಒಳಗೆ ಆ, ಜಾರಿ ಮಾಡಬೇಕು ಅಂತಕ್ಕಂಥದ್ದು ಆ, ಒಂದು ವಿಚಾರ ಸರ್. ಮೂಲವಾಗಿ ಈ ಎಲ್ಲ ಸರ್ ಶಿಕ್ಷಕರಿಗೆ ಟಿ ಇ ಟಿ ಪರೀಕ್ಷೆ ಪಾಸ್ ಆದ್ರೆ ಮಾತ್ರ ಅವರಿಗೆ ಅವರಿಗೆ ಟಿ ಇ ಟಿ ಪರೀಕ್ಷೆ ಪಾಸ್ ಆದ್ರೆ ಮಾತ್ರ ಇದು ಮಾಡ್ಬೇಕಂತ ಸರ್. ಅದನ್ನು ರದ್ದುಪಡಿಸ್ಬೇಕಂತ ಹೇಳಿ ತಮ್ಮ ಮುಖಾಂತರ ಆ, ಮನವಿ ಮಾಡ್ತಾರೆ. ರಾಷ್ಟ್ರ ಮಟ್ಟದ ಬರ್ರಿ ಬರ್ರಿ ಬರ್ರಿ.
Okay.
ರೆಡಿ. ಹಾಂ.
Audio Jungle.